ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋಣ. ಸೊ ಇವತ್ತು ಅನ್ಯೂಶುವಲ್ ಡೇ, ಅಂದರೆ ಸ್ಯಾಟರ್ಡೆ ವೀಕೆಂಡ್ ರಜೆ ಇರುತ್ತೆ, ಆದರೆ ಇವತ್ತು ಟ್ರೇಡಿಂಗ್ ಡೇ ಮಾಡಿದ್ದಾರೆ. ಸೊ because of Rama ಜನ್ಮಭೂಮಿ ಪ್ರತಿಷ್ಠೆ, ನಾಳಿದ್ದು ಸೋಮವಾರ ರಜೆ ಕೊಟ್ಟಿದ್ದಾರೆ ಅಲ್ವಾ. ಸೊ ಈಗ ಏನಾಯ್ತು ಅಂತ ಹೇಳಿದ್ರೆ, ನಾವು ಇವತ್ತು ಬೆಳಿಗ್ಗೆನೆ ನಾವು ಎಲ್ಲ ನಮ್ಮ ಸ್ಟೂಡೆಂಟ್ಸಿಗೂ ಮೈಂಡ್ ಸೆಟ್ ಮಾಡಿದ್ವಿ, ಲೈನ್ಸನ್ನು ಪ್ರೊವೈಡ್ ಮಾಡಿ, ಸೊ that ಇವತ್ತು ಮಾರ್ಕೆಟಲ್ಲಿ ವಾಲ್ಯೂಮ್ ಇರೋದಿಲ್ಲ, ಸೊ that ಮೂವ್ಮೆಂಟ್ಗಳು ಕಮ್ಮಿ ಇರುತ್ತೆ, ಜಸ್ಟ್ ಟೆನ್ ಪಾಯಿಂಟ್ಸನ್ನು ನೀವು ರಿಸ್ಟ್ರಿಕ್ಟ್ ಆಗಿ ಅಂತ ಹೇಳಿ ಹೇಳಿದ್ದೀವಿ. ಮತ್ತು ಲಾಟ್ ಸೈಜನ್ನು ಡಿಕ್ರೀಸ್ ಮಾಡಲಿಕ್ಕೆ ಹೇಳಿದ್ವಿ. ಸೊ ಇವತ್ತು ನಾವು ಫಸ್ಟೇ ಇನ್ಸ್ಟ್ರಕ್ಷನ್ ಕೊಟ್ಟು ಅದನ್ನು ಕರ್ಕೊಂಡೋಗಿದ್ವಿ, ಕರೆಕ್ಟ್ ಅಲ್ವಾ? ಅದು ಪ್ರಕಾರಕ್ಕೆ ಟೀಮ್ ಅವರೆಲ್ಲ ವರ್ಕ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರದಲ್ಲಿ ಅವ್ರಿಗೆ ವಾ ಇನ್ಕಮ್ಮು ಸಹ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇಲ್ಲೊಬ್ಬರು ಹತ್ತು ಕೆ ಮಾಡಿದ್ದಾರೆ, ಇನ್ನೊಬ್ಬರು ಇಲ್ಲೊಂದು ಇಪ್ಪತ್ತು ಕೆ ಮಾಡಿದ್ದಾರೆ. ಸೊ ಈ ರೀತಿ ಒಳ್ಳೆ ಇನ್ಕಮನ್ನು ಮಾಡಿದ್ದಾರೆ ಎಲ್ಲರೂ. ಮಧ್ಯಾಹ್ನದ ಮೇಲೆ ಸಂಜೆ ಮೇಲೆ ನಾವೊಂದು ಲೈವ್ ಪ್ರೋಗ್ರಾಮ್ ಮಾಡಿ ಅವ್ರಿಗೆ ನಾಲೆಜನ್ನು ಶೇರ್ ಮಾಡಿದ್ವಿ. ಸೊ ಇದೆಲ್ಲ ಇವತ್ತಿನ ಪ್ರೋಗ್ರಾಮಲ್ಲಿ ನಡೀತು. ಸೊ ಈಗ ಇವತ್ತಿನ ಸ್ಟ್ರಾಟಜಿ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಇದು one hour zone. So one hour zone ಆದ ನಂತರ ಇಲ್ಲಿಂದ ಮೇಲೋಗಿದೆ, ಅದಾದ ನಂತರ ಫಾಲ್ ಆಯಿತು, ಅದೆಲ್ಲ ಬಂತು ಸರಿ. ಸೊ ಅದೇ ರೀತಿಯಲ್ಲಿ ನಾವು ಪಿ ಪುಟ್ ಆಪ್ಷನಲ್ಲೂ ನೋಡ್ಬೋದು. ಸೊ ಪುಟ್ ಆಪ್ಷನಲ್ಲೂ ಒನ್ ಅವರ್ ಝೋನನ್ನು ಮಾರ್ಕ್ ಮಾಡಿದಾಗ ಅದನ್ನೇ ರೀಟೆಸ್ಟ್ ಮಾಡಿ, ಇದೇ ಜಾಗದಲ್ಲಿ ಅದು ರೀಟೆಸ್ಟ್ ಮಾಡಿ ಒನ್ ಅವರ್ ಝೋನನ್ನು ಅದೇ ಜಾಗದಿಂದ ರೀಟೆಸ್ಟ್ ಮಾಡಿಕೊಂಡು ಮೇಲೋಗಿದೆ, ಅಪ್ಪರ್ ಝೋನ್ವರೆಗೂ ಟಚ್ ಆಯಿತು, ಅಪ್ಪರ್ ಝೋನ್ವರೆಗೆ ಮೇಲ್ಗಡೆವರೆಗೂ ಟಚ್ ಆಗಿದೆ, ಕರೆಕ್ಟ್ ಅಲ್ವಾ? ಅದಾದ ನಂತರ ಬ್ರೇಕ್ ಆಯಿತು, ಬ್ರೇಕ್ ಆಗಿದ್ದು ರೀಟೆಸ್ಟ್ ಮಾಡಿ ಮೇಲೋಯ್ತು, ಇದೆಲ್ಲ ಫೈನ್. ಆದರೆ ಈಗ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಇದೆಲ್ಲ ನೋಡಿದಾಗ ಚೆನ್ನಾಗಾಗುತ್ತೆ ಸರ್, ನೀವು ಮಾಡಬೇಕಾದ್ರೆ ಅದು ಆಗಿದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ ಅನ್ನೋ ಸುಮಾರು ಜನರ ಪ್ರಶ್ನೆ. ಅದಕ್ಕೋಸ್ಕರ ನಿಮ್ಗೊಂದು ಉತ್ತರ ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ನಾವು ಪ್ರಾಮಿಸ್ ಮಾಡ್ತೀವಿ ನಿಮಗೆ ರೆಕಾರ್ಡೆಡ್ ಲೈವ್, ಅಂದರೆ ಡ್ಯೂರಿಂಗ್ ಟ್ರೇಡಿಂಗ್ ಅವರ್ಸಲ್ಲೇ ರೆಕಾರ್ಡ್ ಮಾಡಿ ನಿಮಗೆ ಲೈವನ್ನು ತೋರ್ಸೋಕ್ಕೆ ನಾವು ರೆಡಿ. ಅದಾಗಲಿಕ್ಕೆ ನಾವು ನಿಮ್ಮ ಹತ್ರ ಕೇಳಿದ್ವಿ, ಇವತ್ತಲ್ಲ, ವಿತಿನ್ ಒನ್ ಮಂತ್ ಬಿಫೋರೇ ಕೇಳಿದ್ವಿ. ಏನು, ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕೇಳಿದ್ವಿ, ಕರೆಕ್ಟ್ ಅಲ್ವಾ? ನೀವು ಅದನ್ನು ಒಂಬೈನೂರ ಇಪ್ಪತ್ತೈದಲ್ಲಿ ನಿಲ್ಲಿಸಿದ್ದೀರಿ, ಅಂದರೆ ಇನ್ನೂ ಈಗ ಬೇಡ ಅಂತ, ಈಗ ಬೇಡ ನಂತರ ಮಾಡೋಣ ಅಂತ. ಸೊ ನೀವು ಎಪ್ಪತ್ತೈದು ಸಬ್ಸ್ಕ್ರೈಬರ್ನ ಶಾರ್ಟ್ ಇಟ್ಟಿದ್ರಿಂದ ನಾವು ಇನ್ನೂ ಇದನ್ನು ಮಾಡ್ತಾಯಿಲ್ಲ. So it has a rules because it is a business, correct ಅಲ್ವಾ? ಸೊ ನಿಮಗೆ ನಾವು ಫ್ರೀಯಾಗಿ ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿ ಕೊಟ್ಟಿದ್ದೀವಿ. ಆಮೇಲೆ ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿಲಿ ಸುಮಾರು ಜನ ದುಡ್ಡು ಮಾಡಿದ್ದಾರೆ. ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿ ಕೊಟ್ಟಿದ್ದೀವಿ, ಫ್ರೀ ಎಜುಕೇಷನ್ ಸಿಸ್ಟಮನ್ನು ಕೊಟ್ಟಿದ್ದೀವಿ, ಮೈಂಡ್ ಸೆಟ್ಟಿಂಗ್ ಪ್ರೋಗ್ರಾಮನ್ನು ಕೊಟ್ಟಿದ್ದೀವಿ, ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ನಾವು ಕೇಳ್ತಿದ್ದೇನು, ಖಾಲಿ ಸಬ್ಸ್ಕ್ರಿಪ್ಷನ್ ಮಾತ್ರ. ಸೊ ಆ ಸಬ್ಸ್ಕ್ರಿಬ ಸಬ್ಸ್ಕ್ರಿಪ್ಷನಿಗೆ ನಾವು ನಿಮ್ಮ ಹತ್ರ ಕೇಳೋದು, ಅದನ್ನು ನಾವು ನೀವು ಕೊಟ್ಟರೆ ನಾವು ರೆಕಾರ್ಡೆಡ್ ಲೈವ್ ಮಾಡ್ತೀವಿ. ಮತ್ತು ಲೈವ್ ಟ್ರೇಡಿಂಗ್ ಕೊಡ್ತೀವಿ. ಲೈವ್ ಟ್ರೇಡಿಂಗ್ ಲೈವ್ ಟ್ರೇಡಿಂಗ್ ಅಂತ ಹೇಳಿದ್ರೆ ಡ್ಯೂರಿಂಗ್ ಟ್ರೇಡಿಂಗ್ ಟೈಮಲ್ಲೇ ಲೈವಲ್ಲಿ ಏನಾಗ್ತಿದೆಯೋ ಆವಾಗಿನ ಆವಾಗಲೇ ಲೈವ್, ರೆಕಾರ್ಡೆಡ್ ಅಲ್ಲ, ಲೈವ್ ಲೈವ್ ಟ್ರೇಡಿಂಗ್ ಕೊಡ್ತೀವಿ. ಜಸ್ಟ್ ನಮ್ಗೆ ಬೇಕಾಗಿದ್ದು ತೌಸಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್.
ತೌಸಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಕೊಡಿ, ನಾವು ಖಂಡಿತವಾಗ್ಲೂ ಲೈವ್ ಟ್ರೇಡಿಂಗ್ ಕೊಡ್ತೀವಿ. ಇದಾಗಲಿಕ್ಕೆ ಏನು ದೊಡ್ಡ ವಿಷಯ ಇಲ್ಲ ಫ್ರೆಂಡ್ಸ್. ಈಗ ಶಾರ್ಟೇಜ್ ತಗೊಂಡ್ರೆ ಒಂದು ಆರುನೂರು ಜನ ಬೇಕು, ನೀವು ಆಲ್ರೆಡಿ ಒಂಬೈನೂರು ಜನ ಇದ್ದೀರಿ, ಕರೆಕ್ಟ್ ಅಲ್ವಾ? ಒಂಬೈನೂರು ಜನ ಸೇರಿ ಆರುನೂರು ಜನ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ಒಬ್ಬೊಬ್ಬರು ಒಬ್ಬೊಬ್ರಿಗೆ ಇನ್ಫಾರ್ಮ್ ಮಾಡಿದ್ರು ಸಹ ಜಾಸ್ತಿ ಆಗುತ್ತೆ, ಕರೆಕ್ಟ್ ಅಲ್ವಾ? ಒಬ್ಬೊಬ್ರಿಗೆ ಐದೈದು ಆರಾರು ಜನ ಫ್ರೆಂಡ್ಸ್ ಇದ್ದಾರೆ, ಆದರೆ ಒಬ್ರಿಗೆ ಇನ್ಫಾರ್ಮ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಇದು ನೀವು ಎಷ್ಟು ಬೇಗ ಮಾಡ್ತೀರೋ ನಾವು ಅಷ್ಟು ಬೇಗ ಲೈವಿಗೆ ಬರೋದಂತೂ ಗ್ಯಾರಂಟಿ. It's a promise, it's a guaranteed promise, ಕರೆಕ್ಟಾ? ನಾವು ಬರ್ಲಿಕ್ಕೆ ರೆಡಿ. ಯಾಕೆ ನಮಗಿರೋದೇ ನಾವು ನಮ್ಮ ವಿದ್ಯೆ ಮೇಲೆ ನಮಗೆ ನಂಬಿಕೆ ಇದೆ, ನಮ್ಮ ವಿದ್ಯೆ ಮೇಲೆ ನಮಗೆ ಕಾನ್ಫಿಡೆಂಟ್ ಇದೆ. ಸೊ ನಾವು ಅದನ್ನು ಮಾಡಿ ತೋರಿಸ್ಲಿಕ್ಕೆ ನಾವು ರೆಡಿ. ಬಟ್ ಅದಕ್ಕೆ ಈಕ್ವಲೆಂಟಾಗಿ ನಮಗೂ ಸಹ ರಿಟರ್ನ್ಸ್ ಬೇಕು, ಸರಿ ಅಲ್ವಾ? ಸೊ ಅದನ್ನು ನೀವು ಕೊಡಿ, ನಾವು ಕೊಡ್ತೀವಿ. ಇದು ನಾವು ಯಾರೆಲ್ಲ ಕೇಳಿದ್ರೋ ಪ್ರಶ್ನೆ ಅವರಿಗೆ ಕೊಟ್ಟಂಥ ಉತ್ತರ. Okay fine. ಇವತ್ತು ಟ್ರೇಡ್ ನೋಡಿ, it was a very simple. ನಾಲ್ಕು ಡೌನ್, ಆಮೇಲಿಂದ ಝೋನ್ ಒಳಗೋಯ್ತು, ಝೋನಲ್ಲೇ ನಿಮಗೆ ರೀಟೆಸ್ಟ್ ಆಯಿತು. ಅದೇನು ಹೇಳ್ತಾರೆ, ಡಬಲ್ ಟಾಪ್ ಪ್ಯಾಟ್ರನಲ್ಲಿ ಆಗಿದೆ. ಎನ್ ಪ್ಯಾಟ್ರನಲ್ಲಿ ನೋಡಿ ಇಲ್ಲಿಗೆ ಬಂದು ಇದಕ್ಕೆ ನಾವು ಇಲ್ಲಿ ಪುಷ್ಪ ಪ್ಯಾಟ್ರನ್ ಅಂತಲೂ ಹೇಳ್ಬೋದು. ಇದು ಪುಷ್ಪ ಪ್ಯಾಟರ್ನ್. ಆ ಪುಷ್ಪ ಪ್ಯಾಟರ್ನಲ್ಲಿ ಬಂದು ಫಾಲ್ ಆಗಿದೆ. ಇನ್ನೂ ಕ್ಲಿಯರಾಗಿ ಹೇಳ್ಬೇಕಂತ ಹೇಳಿದ್ರೆ ನೀವು ಒಂದು ಟ್ರೆಂಡ್ ಲೈನ್ ಹಾಕ್ಬೋದು. ಸೊ ಟ್ರೆಂಡ್ ಲೈನ್ ಹಾಕಿದ್ರಿ ಅಂತ ಆದರೆ ನೋಡಿ, ಇಲ್ಲಿಂದ ಟ್ರೆಂಡ್ ಲೈನ್ ಹಾಕಿದಾಗ ಈ ಎರಡು ಈ ಎರಡು ಲೈನನ್ನು ಟಚ್ ಮಾಡಿದಾಗ, ಈ ಪಾಯಿಂಟನ್ನು ಈ ಪಾಯಿಂಟನ್ನು ಟಚ್ ಮಾಡಿದಾಗ ಆಟೋಮೆಟಿಕ್ ಈ ಜಾಗದಲ್ಲಿ ಥರ್ಡ್ ಟಚ್ ಆದಾಗ ಫಾಲ್ ಆಯಿತು. ಇದು ಸೆಕೆಂಡ್ ಹಾಫ್ ಥಿಯರಿಯಲ್ಲಿ ಕರೆಕ್ಟಾಗಿ ವರ್ಕ್ ಆಗಿದೆ, ಡನ್. ಇದು ಫಸ್ಟ್ ಹಾಫ್ ಥಿಯರಿಯಲ್ಲಿ ಡನ್, ಇದು ಸೆಕೆಂಡ್ ಹಾಫ್ ಥಿಯರಿಯಲ್ಲಿ ಡನ್. ಎರಡನ್ನು ಮಾಡಿದ್ರಿಂದ ಇದು it was a very easy trade, ಜಾಸ್ತಿ ಟಫ್ ಆಗಲಿಲ್ಲ. ಒನ್ ಅವರ್ ಝೋನಿಂದ ಫಾಲ್ ಆಗ್ತಿದೆ. ಇದು ಎರಡು ಪಾಯಿಂಟ್ ಬಂದ ಮೇಲಿಂದ ಈ ಥರ್ಡ್ ಪಾಯಿಂಟ್ ಸಿಕ್ಕಿದೆ. ಇಲ್ಲಿ ಬಂದ ಮೇಲಿಂದ ಅದು ರಿವರ್ಸಲ್ ಆದಾಗ ನಾವು ತಗೊಂಡು ಇದು ಡನ್. ಸೊ ಈ ರೀತಿ second half section, first half ಸೆಕ್ಷನಲ್ಲೂ it was an easy trade. So ಯಾರೆಲ್ಲ ಮಾಡಿದ್ದಾರೋ ಅವ್ರಿಗೆಲ್ಲರೂ ಕಂಗ್ರ್ಯಾಚುಲೇಷನ್. ಯಾವುದೇ ಸೆಟಪ್ಪಲ್ಲಿ ಮಾಡಿ, ಆ ಸೆಟಪ್ಪನ ಮೇಲೆ ನಂಬಿಕೆ ಇಟ್ಟು ಅದೇ ಸೆಟಪ್ಪನ್ನು ಫಾಲೋ ಮಾಡಿ ಸಕ್ಸಸ್ಫುಲ್ ಆಗ್ತೀರಿ. ಅದನ್ನೇ ಇದು ಮಾಡ್ತಾ ಬನ್ನಿ. ಲೈಫ್ ಟೈಮಲ್ಲಿ ನಿಮಗೆ ಮೈಂಡ್ ಕಂಟ್ರೋಲ್ಡ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಟ್ರೇಡಿಂಗಲ್ಲಿ ಸಕ್ಸಸ್ ಆಗ್ತೀರಿ. ಸೊ ಆಲ್ the best ಅಂತ ಹೇಳ್ತಾ, ರಾಮ ಜನ್ಮಭೂಮಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆ ನಾಳಿದ್ದು ಎರಡೂ ಎಜುಕೇಷನಲ್ ವೀಡಿಯೋಸ್ ಬರುತ್ತೆ, ಅದನ್ನು ಫಾಲೋ ಮಾಡಿ ಅಂತ ಹೇಳಿದ್ರೆ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀವಿ friends. Thank you, thank you very much.